ಕಾಗಿನೆಲೆ ಕನಕಗುರು ಪೀಠದ ಶ್ರೀಗಳ ವಿರುದ್ಧ ಒತ್ತುವರಿ ಆರೋಪ ಕೇಳಿಬಂದಿದೆ. ಬರೋಬ್ಬರಿ 1.99 ಹೆಕ್ಟೇರ್ ಭೂಮಿಯನ್ನ ಅತಿಕ್ರಮಣ ಮಾಡಲಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಅತಿಕ್ರಮಣ ತೆರವು ಮಾಡದಂತೆ ಸಿಎಂರಿಂದ ಒತ್ತಡ ತಂದಿರುವ ಆರೋಪ ಕೂಡ ಕೇಳಿಬಂದಿದೆ. ಶ್ರೀಗಳ ಪರವಾಗಿ ಸಿಎಂ ಸಿದ್ದರಾಮಯ್ಯ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ ಅನ್ನೋ ಆರೋಪ ಇದೀಗ ಕೇಳಿಬರ್ತಿದೆ. ವಿರಗೋಟ ಸಮೀಪವಿರುವ ವಿವಾದಿತ ಮೀಸಲು ಅರಣ್ಯ ಜಾಗ, ಇನ್ನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವಿರಗೋಟ ಸಮೀಪದಲ್ಲಿರುವ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಕಾಗಿನೆಲೆ ಮಠದ ಸಿದ್ದರಾಮಾನಂದಪುರಿ ಶ್ರೀ ವಿರುದ್ಧ ಈ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಸರ್ವೆ ನಂಬರ್ 29ರಲ್ಲಿನ 1.99 ಹೆಕ್ಟೇರ್ ಪ್ರದೇಶವನ್ನ ಒತ್ತುವರಿ ಮಾಡಿಕೊಂಡಿರುವ ಆರೋಪ ಇದಾಗಿದೆ. ಅರಣ್ಯ ಇಲಾಖೆಗೆ ಸೇರಿದ ಭೂಮಿಯಲ್ಲಿ ಅಕ್ರಮವಾಗಿ ಕಟ್ಟಡವನ್ನ ನಿರ್ಮಿಸಲಾಗಿದೆ. ಹಾಗೆ ಒತ್ತುವರಿ ಜಾಗದ ಬದಲಾಗಿ ಬೇರೆಡೆ ಜಾಗ ನೀಡುವ ಭರವಸೆ ಕೂಡ ನೀಡಲಾಗಿತ್ತು ಸರ್ಕಾರಕ್ಕೆ. ಈಗಾಗಲೇ ಕಾಗಿನೆಲೆ ಕನಕ ಪೀಠದ ಶ್ರೀಗಳು ಪ್ರಸ್ತಾವನೆಯನ್ನ ಕೂಡ ಸಲ್ಲಿಸಿದ್ದಾರೆ ಎನ್ನಲಾಗ್ತಾ ಇದೆ. ಸರ್ಕಾರ ಭೂ ಮಂಜೂರಾತಿ ಮಾಡುವ ಮೊದಲೇ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕಲಾಗಿತ್ತು. ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಕೂಡ ಮಾಡಲಾಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ. ಆದರೆ ಕಟ್ಟಡ ತೆರವು ಮಾಡದಂತೆ ಸಿಎಂ ಸಿದ್ದರಾಮಯ್ಯರಿಂದ ಒತ್ತಡ ತರಲಾಗ್ತಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಸಿಎಂರಿಂದ ಒತ್ತಡ ತರಲಾಗ್ತಿದೆ ಅನ್ನೋ ಆರೋಪ ಕೂಡ ಇದೀಗ ಕೇಳಿಬಂದಿದೆ. ಕಾಗಿನೆಲೆ ಕನಕಗುರು ಪೀಠದ ಶ್ರೀಗಳ ವಿರುದ್ಧ ಒತ್ತುವರಿ ಆರೋಪ ಕೇಳಿ ಬಂದಿದೆ. ಬರೋಬ್ಬರಿ 1.99 ಹೆಕ್ಟೇರ್ ಭೂಮಿಯನ್ನ ಅತಿಕ್ರಮಣ ಮಾಡಿಕೊಂಡಿದ್ದಲ್ಲದೆ ಮಂಜೂರಾತಿಗೂ ಮೊದಲೇ ಆ ಜಾಗದಲ್ಲಿ ಕಟ್ಟಡವನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇನ್ನು ಒತ್ತಡ ತೆರವಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಚನೆಯನ್ನ ನೀಡಿದ್ರೆ ಅಧಿಕಾರಿಗಳ ಮೇಲೆಗೆ ಸಿಎಂರಿಂದ ಒತ್ತಡವನ್ನ ತರಲಾಗಿದೆ. ಎಲ್ಲೋ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಕೂಡ ಶ್ರೀಗಳ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ನಮ್ಮ ರಾಯಚೂರು ಪ್ರತಿನಿಧಿ ಸಿದ್ದು ಬಿರಾದರ್. ಸಿದ್ದು, ಒತ್ತುವರಿ ಆಗಿರುವ ಆರೋಪ ಜೊತೆಗೆ ಅಕ್ರಮವಾಗಿ ಕಟ್ಟಡವನ್ನ ಕೂಡ ನಿರ್ಮಾಣ ಮಾಡಿರುವುದು, ಎಲ್ಲಕ್ಕಿಂತ ಮೇಲಾಗಿ ಸಿಎಂ ಸಿದ್ದರಾಮಯ್ಯರಿಂದಲೇ ನೇರವಾಗಿ ಒತ್ತಡವನ್ನ ತರಲಾಗ್ತಿದೆ ಅನ್ನೋ ಆರೋಪ, ಏನೆಲ್ಲ ಡೀಟೇಲ್ಸ್ ಇದೆ ಈ ಬಗ್ಗೆ?
ಸ್ಮಿತಾ, ಪ್ರಮುಖವಾಗಿ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿನ ಅರಣ್ಯ ಇಲಾಖೆ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ ಅಂತ ಆರೋಪವನ್ನ ರೈತರು ಮಾಡ್ತಾ ಇರತಕ್ಕಂಥದ್ದು. ರಾಯಚೂರು ಜಿಲ್ಲೆಯಾದ್ಯಂತ ಅರಣ್ಯ ಭೂಮಿ ಒತ್ತುವರಿ ಆಗತಂಥ ಸಂದರ್ಭದಲ್ಲಿ ರೈತರು ಒತ್ತುವರಿ ಮಾಡಿ ಉಳುಮೆ ಮಾಡಿ 40 ವರ್ಷದಿಂದ ಸಾಗುವಳಿ ಮಾಡ್ತಕ್ಕಂಥ ರೈತರಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಹೊರಗಾಕ್ತಾರೆ. ಆದರೆ ಕಾಗಿನೆಲೆ ಕನಕ ಗುರುಪೀಠ ಸಂಸ್ಥಾನಕ್ಕೆ ಸೇರಿದಂತ ಒಂದು ದೇವದುರ್ಗ ತಾಲೂಕಿನ ವೀರಗೋಟ ಗ್ರಾಮದಲ್ಲಿರ್ತಕ್ಕಂಥ ಸರ್ವೆ ನಂಬರ್ 29ರಲ್ಲಿ 1.99 ಹೆಕ್ಟೇರ್ ಪ್ರದೇಶವನ್ನ ಅಲ್ಲಿನ ಪೀಠಾಧಿಪತಿ siddaramanandapura ಅವರು ಅತಿಕ್ರಮಣ ಮಾಡಿ ಸಾಕಷ್ಟು ವಿವಾದಕ್ಕೆ ಕೂಡ ಗುರಿಯಾಗಿದ್ದಾರೆ. ಸೊ ಈಗಾಗಲೇ ಈ ಭೂಮಿಯನ್ನು ಅತಿಕ್ರಮಕ್ಕೆ ಒಳಪಟ್ಟಿದ್ದು ಅರಣ್ಯ ಇಲಾಖೆ ಈಗಾಗಲೇ ಅವರ ವಿರುದ್ಧ ಕೇಸ್ ಕೂಡ ದಾಖಲು ಮಾಡಿಕೊಂಡಾಗಿದೆ. ಆದರೆ ನೆಪ ಮಾತ್ರಕ್ಕೆ ಕಾಟಾಚಾರಕ್ಕೆ ಕೇಸ್ ದಾಖಲು ಮಾಡಿಕೊಂಡು ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಾಗ್ತಿಲ್ಲ. ಸೊ ಅದರಲ್ಲೂ ಈ ವಿವಾದಿತ ಭೂಮಿಯಲ್ಲಿ ಈಗಾಗಲೇ ಅಕ್ರಮವಾದಂತಹ ಕಟ್ಟಡಗಳನ್ನು, ಬೃಹತ್ ಕಟ್ಟಡಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾಗಿದೆ. ಒಂದು ಕಡೆಗೆ ಇದು ಸಂಬಂಧಪಟ್ಟಂತೆ ಶ್ರೀಗಳನ್ನು ನಾವು ಪ್ರಶ್ನೆ ಮಾಡಿದಾಗ ಅವರು ಹೇಳಿರ್ತಕ್ಕಂಥದ್ದು 15 ವರ್ಷದಿಂದ ನಮ್ಮ ಪೀಠ ಇದೆ, ಸೊ ಕಳೆದ 10 ವರ್ಷದಿಂದ ಈ ಭೂಮಿ ಅರಣ್ಯ ಇಲಾಖೆಗೆ ಸೇರಿದೆ ಅಂತಕ್ಕಂಥ ಮಾಹಿತಿ ನೀಡ್ತಾ ಇದ್ದಾರೆ. ಹೀಗಾಗಿ 15 ವರ್ಷದಿಂದ ಪೀಠ ಇರೋ ಕಾರಣಕ್ಕಾಗಿ ನಮಗೆ ನಂತರದ ಅರಣ್ಯ ಭೂಮಿ ಅಂತ ಗೊತ್ತಾಗಿದೆ. ಆ ಕಾರಣಕ್ಕಾಗಿ ನಾವು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಪ್ರದೇಶದ ಬದಲಿಗೆ 2 ಎಕರೆ ಬೇರೆ ಕಡೆ ಜಮೀನನ್ನು ಕೊಟ್ಟು ಅರಣ್ಯೀಕರಣಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಅರಣ್ಯ ಇಲಾಖೆ ಸೇರಿದ ಭೂಮಿಯನ್ನು ನಾವು ತೆಗೆದುಕೊಳ್ತೀವಿ. ಇದೆಲ್ಲವನ್ನೂ ಸಹ ಸಂಬಂಧಪಟ್ಟಂತ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ, ಸರ್ಕಾರದಲ್ಲಿ ಪ್ರೊಸೆಸರ್ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಕಡೆಗೆ ಅರಣ್ಯ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅಕ್ರಮ ಕಟ್ಟಡ ನಿರ್ಮಾಣ ಮಾಡ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ಸರ್ಕಾರ ಇವರಿಗೆ ಅಧಿಕೃತವಾಗಿ ಯಾವುದೇ ರೀತಿ ಭೂಮಿಯನ್ನು ಮಂಜೂರು ಮಾಡಿಲ್ಲ. ಸರ್ಕಾರ ಅಧಿಕೃತವಾಗಿ ಭೂಮಿ ಮಂಜೂರು ಮಾಡಿ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಂಡು ಅದೇ ಗೆಜೆಟ್ ನೋಟಿಫಿಕೇಶನ್ ಆದ ನಂತರ ಅಧಿಕೃತವಾಗಿ ಮಠಕ್ಕೆ ಸಂಸ್ಥಾನಕ್ಕೆ ಬರ್ತಕ್ಕಂಥದ್ದು ನಿಯಮವಾಗಿರ್ತಕ್ಕಂಥದ್ದು. ಆದರೆ ಕಾನೂನು ಬಾಹಿರವಾಗಿ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಂತ ಶ್ರೀಗಳ ವಿರುದ್ಧ ನೆಪ ಮಾತ್ರಕ್ಕೆ ಕಾಟಾಚಾರಕ್ಕೆ ಕೇಸ್ ದಾಖಲು ಮಾಡಿಕೊಂಡು ಸಾಕಷ್ಟು ವರ್ಷಗಳ ಕಳೆದರೂ ಸಹ ಸಂಬಂಧಪಟ್ಟಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಒತ್ತುವರಿಯಾದಂತಹ ಪ್ರದೇಶದಲ್ಲಿ ವಿವಾದಿತ ಭೂಮಿಯಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿಕೊಂಡಂತ ಸಂಸ್ಥಾನಕ್ಕೆ ಸೇರಿದಂತ ಕಟ್ಟಡಗಳನ್ನು ತೆರವುಗೊಳಿಸೋಕೆ ಮುಂದಾಗ್ತಾ ಇಲ್ಲ. ಸೊ ಇದು ಸ್ಥಳೀಯರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಒಂದು ಕಡೆ ರೈತರಿಗೆ ಒಂದು ನ್ಯಾಯ, ಸ್ವಾಮೀಜಿಗಳಿಗೆ ಮತ್ತೊಂದು ನ್ಯಾಯ ಅಂತಕ್ಕಂಥ ಮಾತುಗಳು ರೈತ ಸಮೂಹದಲ್ಲಿ ಹರಿದಾಡ್ತಾ ಇದೆ. ಇತ್ತೀಚೆಗಷ್ಟೇ ಲಿಂಗಸೂರು ತಾಲೂಕಿನ ಐದುಬಾವಿಯಲ್ಲಿ ಅರಣ್ಯ ಇಲಾಖೆ ಸೇರಿದ ಭೂಮಿ ಒತ್ತುವರಿ ಮಾಡಿಕೊಂಡ ಆರೋಪದಲ್ಲಿ 8 ಜನರ ವಿರುದ್ಧ ರೈತರ ವಿರುದ್ಧ ಕೇಸ್ ಹಾಕಿ ಅವರನ್ನ ಜಮೀನಿಂದ ಹೊರದಬ್ಬಿದ್ದಾರೆ. ಆದರೆ ಕಳೆದ 2 ವರ್ಷದಿಂದ ಇವರ ವಿರುದ್ಧ ಕೇಸ್ ದಾಖಲಾದರೂ ಸಹ ಈ ಅರಣ್ಯ ಇಲಾಖೆ ಸೇರಿದಂತ ಭೂಮಿ ಒತ್ತುವರಿ ಮಾಡಿಕೊಂಡ ಸ್ವಾಮಿಗಳ ವಿರುದ್ಧ ಯಾವ ರೀತಿಯ ಕ್ರಮ ಕೈಗೊಂಡಿಲ್ಲ ಮತ್ತು ಒತ್ತುವರಿಯಾದಂಥ ಭೂಮಿಯನ್ನು ತೆರವುಗೊಳಿಸ್ತಕ್ಕಂಥ ವಿಚಾರದಲ್ಲಿ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಸೊ ಇದು ಸಾಕಷ್ಟು ವಿವಾದ ಗುರಿಯಾಗಿದೆ. ಇತ್ತೀಚೆಗಷ್ಟೇ ಈ ಮಠದ ಸಾಕಷ್ಟು ಒಂದು ಪ್ರಸಿದ್ಧಿ ಪಡೆದಿರತಕ್ಕಂಥದ್ದು ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಪ್ರತಿ ವರ್ಷ ಇಲ್ಲಿ ಆಚರಿಸ್ತಕ್ಕಂಥ ವಿಭಾಗ ಮಟ್ಟದ ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಭಾಗವಹಿಸ್ತಾರೆ. ಸೊ ಸಿಎಂ ಕಡೆಯಿಂದ ಒತ್ತಡ ತರ್ತಾ ಇದ್ದಾರೆ. ಸಾಕಷ್ಟು ಜನ ಸ್ಥಳೀಯ ಮುಖಂಡರು, ಆ ಸಮುದಾಯಕ್ಕೆ ಸೇರಿದಂತಹ ಬಹುತೇಕ ಮುಖಂಡರು ಈ ಅತಿಕ್ರಮಕ್ಕೊಳಗಾದ ಭೂಮಿನ ತೆರವುಗೊಳಿಸದಂತೆ ಸಿಎಂ ಮೂಲಕ ಒತ್ತಡ ಹೇರ್ತಾ ಇದ್ದಾರೆ ಅಧಿಕಾರಿಗಳ ಮೇಲೆ ಅಂತಕ್ಕಂಥ ಆರೋಪವೂ ಕೂಡ ಕೇಳಿಬಂದಿದೆ. ಆದರೆ ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸಹ ರಾಜಕೀಯ ಒತ್ತಡಕ್ಕೆ ಮಣಿದು ಈ ಅತಿಕ್ರಮಕ್ಕೊಳಗಾದ ಪ್ರದೇಶವನ್ನ ತೆರವುಗೊಳಿಸೋಕೆ ಮುಂದಾಗ್ತಿಲ್ಲ ಅಂತಕ್ಕಂಥ ಆರೋಪ ಕೇಳಿಬಂದಿದೆ. ಹೀಗಾಗಿ ರೈತರಿಗೆ ಒಂದು ನ್ಯಾಯ ಮತ್ತೆ ಸ್ವಾಮೀಜಿಗಳಿಗೆ ಮತ್ತೊಂದು ನ್ಯಾಯ ಅಂತಕ್ಕಂಥ ಒಂದು ಮಾತು ಕೇಳಿ ಬರ್ತಾ ಇರ್ತಕ್ಕಂಥ ರೈತರಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದ್ರೂ ಅರಣ್ಯ ಇಲಾಖೆ ಅಧಿಕಾರಿ ಮುಂದಾಗಬೇಕು. ಒಂದು ಕಡೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಕೂಡ ನಾವು ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ ಕೂಡ ಸಂಪರ್ಕಿಸಿದ್ವಿ. ಅವ್ರು ಹೇಳೋ ಪ್ರಕಾರ ಇದ್ರ ಬಗ್ಗೆ ಅರಣ್ಯಕ್ಕೆ ಒತ್ತುವರಿಯಾಗಿದ್ದು ನಿಜ, ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಭೂಮಿ ಒತ್ತುವರಿ ಅಷ್ಟು ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಭೂಮಿಯನ್ನು ಬೇರೆ ಜಮೀನಿನ ಮಠದವರು ನಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಭೂಮಿಯಲ್ಲಿ ನಾವು ಅರಣ್ಯೀಕರಣ ಮಾಡ್ತೀವಿ ಅಂತಕ್ಕಂಥ ಪ್ರಸ್ತಾವನೆ ಸರ್ಕಾರ ಕಳಿಸಿದ್ದಾರೆ. ಸರ್ಕಾರದ ಹಂತದಲ್ಲಿ ಇದಕ್ಕೆ ಅನುಮತಿ ಬರಬೇಕಾಗಿದೆ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ. ಅದರ ಜೊತೆಗೆ ನಾವು ಅರಣ್ಯ ಭೂಮಿ ಎಷ್ಟು ಪ್ರಮಾಣದಲ್ಲಿ ಒತ್ತುವರಿ ಅದ್ರ ಬಗ್ಗೆ ಸರ್ವೆ ಕೂಡ ಕೈಗೊಂಡಿದ್ವಿ. ಆದರೆ ಸರ್ವೆ ಮಾಡೋದಕ್ಕೆ ಸರ್ವೇರ್ಗಳ ಕೊರತೆ ಇದೆ ಅಂತಕ್ಕಂಥ ಸಬೂಬು ಹೇಳ್ತಾರೆ. ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ, ಸಿಎಂ ಒತ್ತಡಕ್ಕೆ ಮಣಿದು ಸ್ವಾಮೀಜಿಗಳು ಅತಿಕ್ರಮಣ ಮಾಡಿಕೊಂಡಂತ ಭೂಮಿಯನ್ನು ತೆರವುಗೊಳಿಸೋಕೆ ಮುಂದಾಗ್ತಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಮಾಣದ ರಾಜಕೀಯ ಒತ್ತಡಕ್ಕೆ ಪ್ರಭಾವಕ್ಕೆ ಒಳಗಾದಂಥ ಅಧಿಕಾರಿಗಳು ರೈತರ ಮೇಲೆ ಸಾಗುವಳಿ ಮಾಡ್ತಕ್ಕಂಥ ಏನು ಅರಣ್ಯ ಭೂಮಿ ಸಾಗುವಳಿ ಮಾಡ್ತಾರೆ 40 ವರ್ಷದಿಂದ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಕೇಸ್ ಹಾಕಿ ಅವ್ರನ್ನ ಹೊರಗೆ ಹಾಕ್ತಾರೆ ಕಾನೂನು ಪ್ರಕಾರವಾಗಿ. ಅದೇ ಕಾನೂನನ್ನ ಅರಣ್ಯ ಕಾಯ್ದೆಯನ್ನ ಸ್ವಾಮೀಜಿಗಳ ವಿರುದ್ಧ ಯಾಕೆ ಪ್ರಯೋಗ ಮಾಡ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ರೈತರು ಮಾಡ್ತಾ ಇದ್ದಾರೆ. ಸ್ಮಿತಾ,
ಎಸ್ ಇದು ಜೊತೆಗೆ ಮಠದಿಂದ ಈ ಬಗ್ಗೆ ಏನಾದ್ರೂ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದ್ಯಾ? ಇಷ್ಟೆಲ್ಲ ಗಂಭೀರ ಆರೋಪ ಕೇಳ್ಬಂದಾದ ನಂತರ ಏನಾದ್ರೂ ಪ್ರತಿಕ್ರಿಯೆ ವ್ಯಕ್ತವಾಗಿದೆಯಾ ಅಂತ ಹೇಳಿ.
ಈ ಸಂಬಂಧಪಟ್ಟಂತೆ ಸ್ಮಿತಾ, ನಾವು ಈಗಾಗಲೇ siddaramanandapura ಶ್ರೀಗಳನ್ನೇ ಸಂಪರ್ಕಿಸಿದ್ದೀವಿ, ಅವರನ್ನ ಪ್ರತಿಕ್ರಿಯೆ ಕೂಡ ಕೇಳಿದ್ದೀವಿ. ಅವ್ರು ಹೇಳಿರ್ತಕ್ಕಂಥದ್ದು ಕಳೆದ 15 ವರ್ಷದ ಹಿಂದಿನಿಂದಲೂ ನಮ್ಮ ಮಠ ಇಲ್ಲಿದೆ. ಸೊ ಆ ಜಮೀನು ಅರಣ್ಯ ಇಲಾಖೆಗೆ ಸೇರಿದೆ ಅಂತ ಈಗ ಹೇಳ್ತಾ ಇದ್ದಾರೆ. 10 ವರ್ಷದ ನಂತರ ಅರಣ್ಯ ಇಲಾಖೆಗೆ ಸೇರಿದೆ ಭೂಮಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆದರೆ 15 ವರ್ಷದಿಂದಲೂ ನಮ್ಮ ಮಠ ಇರ್ತಕ್ಕಂಥದ್ದು ಅದು ಅರಣ್ಯ ಭೂಮಿ ಅಲ್ಲ, ನಮ್ಮದೇ ಭೂಮಿ ಅಂತಕ್ಕಂಥ ವಾದ ಮಾಡಿದ್ದಾರೆ. ಆದರೆ ಇದೀಗ ಏನ್ ಹೇಳ್ತಾರೆ, ಈ ಅರಣ್ಯ ಭೂಮಿ ಅಂತ ಈಗ ಬಂದಿರತಕ್ಕಂಥ ಕಾರಣಕ್ಕಾಗಿ ನಮ್ಮ ಜಮೀನು ಎಷ್ಟು, ನಮ್ಮ ಜಮೀನು ಜೊತೆಗೆ ಅರಣ್ಯ ಭೂಮಿ ಎಷ್ಟು ಒತ್ತುವರಿಯಾಗಿದೆ, ಅದರ ಬದಲಿಗೆ ಬೇರೆ ಕಡೆ ಜಮೀನನ್ನು ಅರಣ್ಯ ಇಲಾಖೆ ಕೊಡ್ತೀವಿ, ಆ ಅರಣ್ಯ ಭೂಮಿ ಇಲಾಖೆ ಸೇರಿದ ಭೂಮಿಯನ್ನು ನಾವು ತಗೋತೀವಿ. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದೀವಿ. ಸರ್ಕಾರದ ಹಂತದಲ್ಲಿ ಅನುಮತಿ ಸಿಗಬೇಕಾಗಿದೆ. ಅನುಮತಿ ಸಿಕ್ಕ ನಂತರ ಎಲ್ಲವೂ ಕೂಡ ಪ್ರೊಸೀಜರ್ ಹಂತದಲ್ಲಿ ಇರೋ ಕಾರಣಕ್ಕಾಗಿ ಈ ಅರಣ್ಯ ಭೂಮಿ ಸೇರಿದಂತ ಭೂಮಿಯನ್ನು ನಾವು ತೆಗೆದುಕೊಂಡು ನಮ್ಮ ಭೂಮಿಯನ್ನು ಅರಣ್ಯ ಇಲಾಖೆ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ. ಆದರೆ ಅರಣ್ಯ ಭೂಮಿ ಒತ್ತುವರಿ ಮಾಡ್ಕೊಂಡಂತ ವಿವಾದಿತ ಭೂಮಿಯಲ್ಲಿ ಅಕ್ರಮ ಕಟ್ಟಡಗಳ ನಿರ್ಮಾಣ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಲ್ಲ. ಸೊ ಒಂದು ಕಡೆ ಅರಣ್ಯ ವಿವಾದಿತ ಭೂಮಿ ಅರಣ್ಯ ಪ್ರದೇಶದಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥ ಕಾನೂನು ಬಾಹಿರ, ಸುಪ್ರೀಂ ಕೋರ್ಟ್ ಕ್ಲಿಯರ್ ಕಟ್ ಆದೇಶ ಇದೆ. ಅರಣ್ಯ ಇಲಾಖೆ ಸೇರಿದಂತ ಮೀಸಲು ಅರಣ್ಯಕ್ಕೆ ಸೇರಿದಂತ ಅರಣ್ಯ ಭೂಮಿಯಲ್ಲಿ ಯಾವುದೇ ಕಟ್ಟಡಗಳ ನಿರ್ಮಾಣ ಮಾಡಬಾರದು. ಅದರಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿದ್ರು ಸಹ ಸರ್ಕಾರದ ಅನುಮತಿಗೋಸ್ಕರ ಕಾಯ್ತಿದ್ದೀವಿ, ವೇಟ್ ಮಾಡ್ತಾ ಇದೀವಿ ಅಂತಕ್ಕಂಥ ಸಬೂಬನ್ನ ಇಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಹೇಳ್ತಾ ಇರ್ತಕ್ಕಂಥ ನಿಜಕ್ಕೂ ಒಂದು ವಿಷಾದನೆ ಅಂತ ಹೇಳ್ಬೇಕಾಗುತ್ತೆ. ಕಾನೂನಿಗೆ ವಿರುದ್ಧವಾಗಿ ಅರಣ್ಯ ಇಲಾಖೆ ಅಧಿಕಾರಿ ನಡೆದುಕೊಳ್ತಾ ಇದ್ದಾರೆ. ರೈತರು ವಿಚಾರ ಬಂದ್ರೆ ಕಾನೂನನ್ನು ತೋರಿಸ್ತಾರೆ, ಆದ್ರೆ ಸ್ವಾಮೀಜಿಗಳ ವಿಚಾರ ಬಂದ್ರೆ ಆ ಕಾನೂನನ್ನ ಮುಚ್ಚಿಡ್ತಾರೆ ಅಂತಕ್ಕಂಥ ಆರೋಪವನ್ನ ಇಲ್ಲಿ ರೈತರು ಮಾಡ್ತಾ ಇದ್ದಾರೆ.
ಓಕೆ,
ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಅರಣ್ಯ ಭೂಮಿಯನ್ನು ತೆರವುಗೊಳಿಸತಕ್ಕಂಥ ನಿಟ್ಟಿನಲ್ಲಿ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥ ಒತ್ತಾಯ ಕೂಡ ರೈತರು ಮಾಡ್ತಾ ಇದ್ದಾರೆ. ಸ್ಮಿತಾ.
ಧನ್ಯವಾದ ಸಿದ್ದು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಗಿನೆಲೆ ಮಠದ siddaramanandapura ಶ್ರೀಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಇದು ಅರಣ್ಯ ಭೂಮಿ ಆಗೋದಕ್ಕಿಂತ ಪೂರ್ವದಲ್ಲೇ ಮಠ ಇಲ್ಲ ಐತೆ, ದೇವಸ್ಥಾನ ಇಲ್ಲ ಐತೆ. ಇದು 15 ವರ್ಷದಿಂದ ಐತೆ. 10 ವರ್ಷದ ಹಿಂದೆ ಇದು ಅರಣ್ಯ ಭೂಮಿಯಾಗಿ ಕನ್ವರ್ಟ್ ಆಗಿದೆ. ಹಾಗಾಗಿ ಇದು ಪೂರ್ವದಿಂದಲೂ ಮಠ ಇರೋದ್ರಿಂದ ಸರ್ಕಾರಕ್ಕೆ ಬೇಡಿಕೆಯನ್ನು 15 ವರ್ಷದಿಂದನೇ ಇಟ್ಟಿದ್ದೀವಿ. ಅದು ಪ್ರೋಸೆಸ್ ಹಂತದಲ್ಲಿ ಐತೆ. ನಮ್ಮ ಭೂಮಿಯನ್ನೇ ಅರಣ್ಯ ಭೂಮಿಗೆ ಕೊಟ್ಟು ಅರಣ್ಯ ಭೂಮಿಯನ್ನು ನಮ್ಮ ಮಠಕ್ಕೆ ಕೊಡುವಂಥ ಪ್ರೋಸೆಸ್ ನಡೆದಿದೆ.
ಅದು 1.99 ಹೆಕ್ಟೇರ್ಸು ಜಮೀನು ಅವರು ಅವಾಗಿಂದನೂ ಕೇಳ್ಕೊಂಡಿದ್ದಾರೆ. ಅದು ಪ್ರೋಸೆಸ್ಸಲ್ಲಿದೆ. ಈ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್, ಅರಣ್ಯ ಸಂರಕ್ಷಣಾ ಕಾಯ್ದೆಯಡಿ ಅವರು ಅದನ್ನು ನಮಗೆ ಪ್ರಪೋಸಲ್ ಕೊಟ್ಟಿದ್ದಾರೆ. ಸುಮಾರು ವರ್ಷಗಳಾಯ್ತು ಅದು ಕೊಟ್ಟಾದಮೇಲೆ ನಾವು ಪ್ರೋಸೆಸ್ ಮಾಡಿದ್ದೀವಿ. ಅಲ್ಲಿ ಅವರು ಎರಡು ಕಂಡೀಷನ್ಸನ್ನು ಫುಲ್ಫಿಲ್ ಮಾಡೋದು ಲೇಟ್ ಆಯಿತು. ಏನು ಕಂಡೀಷನ್ಸ್ ಅಂದರೆ, ಈಗ 2 ಹೆಕ್ಟೇರ್ ಜಾಗ ಕೊಟ್ಟರೆ ಬದಲಿ 2 ಹೆಕ್ಟೇರು ನಾವು ಅರಣ್ಯೀಕರಣ ಮಾಡೋದಕ್ಕೆ ಆ ಕಾನೂನು ಪ್ರಕಾರ ನಮಗೆ ಬದಲಿ ಜಾಗ ತೋರಿಸ್ಬೇಕು ಅವರು. ಅದು ರೆವಿನ್ಯೂ ಇಲಾಖೆಗೆ ಬರ್ಕೊಂಡು ಅದನ್ನು ತೋರಿಸೋದು ಮಾಡೋಕ್ಕೆ ಅದು ಲೇಟ್ ಆಯಿತು. ಅದೆಲ್ಲ ಒಂದು ಜಾಗ ತೋರಿಸಿದ್ರು, ಅದು ನಮಗೆ ಅದು ಸರಿ ಇಲ್ಲ, ಸೂಟಬಲ್ ಇಲ್ಲ ಅಂತೇಳಿ. ಕೊನೆಗೆ ಅವರು ಅಂಡರ್ಟೇಕಿಂಗ್ ಕೊಟ್ಟರು, ಡಬಲ್ the area ನಾವು ಅಫಾರೆಸ್ಟೇಷನ್ ಮಾಡ್ತೀವಿ ಅಂತೇಳಿ. ಕಾನೂನು ಪ್ರಕಾರ 1 ಹೆಕ್ಟೇರ್ ನಾವು ಬಿಟ್ಟರೆ ಅವರಿಗೆ ಆ 1 ಹೆಕ್ಟೇರ್ನಲ್ಲಿ ಅರಣ್ಯೀಕರಣ ಬೆಳೆಸೋದಕ್ಕೆ ಆಗುವಂಥ ಖರ್ಚನ್ನು ಅವರು ಸಂಸ್ಥೆ ಕೊಡಬೇಕು.